ಸರ್ಕಾರಗಳನ್ನೂ ಕೊಟ್ಟಿದ್ದೇವೆ ಇದೊಂದೇ ಸರ್ಕಾರ ಅಂತ ಪ್ರತಿ ಸರ್ಕಾರದಲ್ಲೂ ನಾವು ನಮ್ಮ ಎಲ್ಲ ಹಕ್ಕುಗಳನ್ನ ಕೇಳ್ಕೊಂಡ್ ಬರ್ತಾ ಇದ್ದೀವಿ ಆದರೆ ಸಂಪೂರ್ಣವಾಗಿ ನಮ್ಮನ್ನ ನಿರ್ಲಕ್ಷ್ಯ ಮಾಡಿ ಬರ್ಬೇಕು ಮನವಿ ಪತ್ರಕ್ಕೆ ನಾವು ಆಲ್ರೆಡಿ ಇವರಿಗೆ ಮುಖ್ಯಮಂತ್ರಿಗಳಿಗೂ ಕೊಟ್ಟಿದ್ದೇವೆ ಮತ್ತೆ ಜಮೀರ್ ಗವರ್ನರ್ಗೂ ಕೊಟ್ಟಿದ್ದೇವೆ ಜಮೀರ್ ಅಹಮದ್ ಸಚಿವರಿಗೂ ಕೊಟ್ಟಿದ್ದೇವೆ ಅವ್ರು ಬಂದು ನಮ್ಮನ್ನ ಈ ಹಕ್ಕುಗಳನ್ನು ನಾವು ಈ ಬೇಗ ಆದಷ್ಟು ಬೇಗ ಮಾಡಿಕೊಡ್ತೀವಿ ಅಂತ ಹೇಳಿದರು ಒಳ್ಳೇದು ನಾವು ಶಾಂತಿ ಪ್ರಿಯರು ಶಾಂತಿಯಿಂದ ನಮ್ಮ ಉಪವಾಸ ತ್ಯಾಗ್ರಹವನ್ನು ಮಾಡ್ತಾಯಿದ್ವಿ ನನ್ನ ಹೆಸರು ಇಂದ್ರ ಕುಮಾರ್ ಅಂತ ಹೇಳಿ ಜೈ ಜೈನ್ ಡೆವಲಪ್ಮೆಂಟ್ ಫೋರಮ್ನ ಚೇರ್ಮನ್ ಪರ್ಸ್ ನಮ್ಮ ಸರ್ಕಾರದಿಂದ ಏನು ಬೇಡಿಕೆ ಅಂದರೆ ಬಹಳಷ್ಟು ವರ್ಷಗಳಿಂದ ನಮ್ಮ ನಿಗಮ ಮಂಡಳಿ ಸಪ್ರೇಟಾಗಿ ಬೇಕು ನಮ್ಮ ಜೈನ ಧರ್ಮದವರಿಗೆ ಮಂಡಳಿ ಸಪ್ರೇಟಾಗಿ ಬೇಕು ಅಂತ ಕೇಳ್ಕೊತಾ ಇದ್ದೀವಿ ಮೊದಲನೇದು ಅದು ಮತ್ತು ನಮ್ಮ ಅವು ಪಕ್ಕಾ ಸಸ್ಯಾರಿಗಳು ನಾನ್ನೂರ ಹದಿನೈದು ಹಾಸ್ಟೆಲ್ಗಳು ಟೋಟಲ್ ಮಾಡ್ತಾ ಇರೋದರಲ್ಲಿ ಐ ಐವತ್ತು ಹಾಸ್ಟೆಲ್ಗಳು ಪ್ರತಿ ಜಿಲ್ಲೆಗೆ ಎರಡು ಹಾಸ್ಟೆಲ್ಗಳು ನಮ್ಮ ಜೈನ ಸಮಾಜಕ್ಕೆ ಮೀಸಲಾಗಿಡಬೇಕು ಮತ್ತು ನಮಗೆ ಕೊಡ್ತಾ ಇರೋ ಅನುದಾನಗಳು ನಾಲ್ಕೂವರೆ ಸಾವಿರ ಕೋಟಿಯಲ್ಲಿ ನಮಗೆ ನೂರು ಕೋಟಿನೂ ಕೊಡ್ತಾ ಇಲ್ಲ ಅದನ್ನು ಸಂಪೂರ್ಣವಾಗಿ ಎರಡು ವರ್ಷದಿಂದ ನಮಗೆ ಸ್ಕಾಲರ್ಶಿಪ್ಗಳನ್ನು ನಿಲ್ಲಿಸ್ಬಿಟ್ಟಿದ್ದಾರೆ ಬಹಳಷ್ಟು ತೊಂದರೆಯಲ್ಲಿ ದಿಗಂಬರ ಸಮಾಜ ಶ್ವೇತಾಂಬರ ಸಮಾಜದ ಬಹಳಷ್ಟು ಜನ ಬಹಳ ತೊಂದರೆಯಲ್ಲಿದೆ ಬಹಳಷ್ಟು ಕಡೆ ಬಹಳ ತೀರ ಉತ್ತರ ಕರ್ನಾಟಕದಲ್ಲಿಂತೂ ತೀರ ತೊಂದರೆಯಲ್ಲಿ ಜನ ಇದ್ದಾರೆ ದಿಗಂಬರ ಸಮಾಜದವರು ಪ್ರತಿಯೊಬ್ಬರಿಗೂ ಬಹಳ ತೊಂದರೆ ಆಗ್ತಾಯಿದೆ ನಮಗೆ ಸಿಗ್ತಾ ಇರೋ ಅನುದಾನ ಮತ್ತೆ ನಾವು ಬಹಳ ಪ್ರಾಚೀನವಾದ ಧರ್ಮ ಭಾರತ ಧರ್ಮದ ಭಾರತ ದೇಶದ ಧರ್ಮ ಹೊರಗಡೆಯಿಂದ ಬಂದ ಧರ್ಮ ಅಲ್ಲ ನಮ್ಮದು ಅಲ್ಪಸಂಖ್ಯಾತರಲ್ಲೇ ನಾವು ಅಲ್ಪಸಂಖ್ಯಾತರು ಅಂದರೆ ಮೈಕ್ರೋ ಅಲ್ಪಸಂಖ್ಯಾತರು ನಮಗೆ ಸಿಗಬೇಕಾಗಿದ್ದು ಅನುದಾನಗಳು ನಮಗೆ ಸಿಗಬೇಕಾಗಿದ್ದ ಹಕ್ಕುಗಳು ರಕ್ಷಣೆ ನಮ್ಮ ಬಸದಿಗಳು ಪೂರ್ತಿ ಇವತ್ತು ಒತ್ತುವರಿ ಆಗ್ತಾ ಇದೆ ಎನ್ಕ್ರೋಚ್ಮೆಂಟ್ ಆಗ್ತಾ ಇದೆ ಅದಕ್ಕೆ ಯಾವ ಸುರಕ್ಷತೆ ಇಲ್ಲ ಸಿ ವಿ ಕ್ಯಾಮ್ರಾಗಳನ್ನ ಹಾಕಿಕೊಡಿ ಅಲ್ಲಿ ಗಾರ್ಡ್ಗಳನ್ನು ಕೊಡಿ ಸೆಕ್ಯೂರಿಟಿ ಕೊಡಿ ಮತ್ತು ಸರಿಯಾದ ವ್ಯವಸ್ಥೆ ನಮ್ಮ ಅಲ್ಪಸಂಖ್ಯಾತರಿಗೆ ಬೇಕಾದ ಎಲ್ಲ ಅನುಕೂಲವನ್ನ ಮಾಡಿಕೊಡಿ ಅಂತ ಕೇಳ್ಕೊತಾ ಇದೆ ಬೇಕು

સુરક્ષે વસદી વસદી ધર્મ કે અહિંસા પર્મ ધર્મ કે જૈન અભિવગમ મી જૈન અભિવિ નિગમ મ